ತಾವೇ ಪೊರಕೆ ಹಿಡಿದು ಸ್ವಚ್ಛತೆ ಮಾಡುವ ಮೂಲಕ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇಂದು ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ಭಾರತೀಯ ಜನತಾ ಪಾರ್ಟಿ ಮಧುಗಿರಿ ಸಂಘಟನಾ ಜಿಲ್ಲೆಯ ವತಿಯಿಂದ ಮಾನ್ಯ ಜನಪ್ರಿಯ ವಿಧಾನ ಪರಿಷತ್ ಶಾಸಕರು ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಚಿದಾನಂದ್ ಎಂ ಗೌಡರವರ ಅಧ್ಯಕ್ಷತೆಯಲ್ಲಿ ನಗರದ ನಾರಾಯಣ ಕಲ್ಯಾಣ ಮಂಟಪದ ಆವರಣದಲ್ಲಿರುವ ನಾಗರಕಟ್ಟೆ ಹಾಗೂ ಸುತ್ತಮುತ್ತಲಿನ ಪ್ರದೇಶವನ್ನ ನೂರಾರು ಕಾರ್ಯಕರ್ತರು, ಗಣ್ಯರು, ಮುಖಂಡರುಗಳು ಸೇರಿ ಶ್ರಮದಾನ ಮಾಡುವ ಮೂಲಕ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ವಿಶ್ವನಾಯಕ ಶ್ರೀ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷರಾದ ಗಿರಿಧರ್, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಈರಣ್ಣ ಪಟೇಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂಜಲಗೆರೆ ಮೂರ್ತಿ, ಕೊರಟಗೆರೆ ಅರುಣ್ ಕುಮಾರ್, ಪಾವಗಡ ಪುರುಷೋತ್ತಮ್, ನಿಕಟಪೂರ್ವ ಅಧ್ಯಕ್ಷರಾದ ಚಿಕ್ಕಣ್ಣ, ರೈತ ಮೋರ್ಚಾ ಅಧ್ಯಕ್ಷರಾದ ಮದ್ದೇವಹಳ್ಳಿ ರಾಮಕೃಷ್ಣಪ್ಪ, ಹಿರಿಯ ಮುಖಂಡರಾದ ಬರಗೂರು ಶಿವಕುಮಾರ್, ಗುಮ್ಮನಹಳ್ಳಿ ಗೊಲ್ಲರಹಟ್ಟಿ ಈರಣ್ಣ, ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಉಮಾ ವಿಜಯರಾಜ್, ಶ್ರೀಮತಿ ಲತಾ ಪ್ರದೀಪ್, ಮಾಜಿ ಅಧ್ಯಕ್ಷರಾದ ಪದ್ಮ ಮಂಜುನಾಥ್, ತಾಲೂಕು ಉಪಾಧ್ಯಕ್ಷರಾದ ಕೃಷ್ಣೇಗೌಡ, ಬಪ್ಪರಾಯಪ್ಪ, ನಾಗರಾಜ್ ಗೌಡ, ನಗರ ಮಂಡಲ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ನಾಗರತ್ನಮ್ಮ, ಶ್ರೀಮತಿ ಕವಿತಾ ಮಂಜುಳಮ್ಮ, ಸುಶೀಲಮ್ಮ, ಮದ್ದಕನಹಳ್ಳಿ ಚಂದ್ರಮ್ಮ, ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಗುರುಲಿಂಗಪ್ಪ, ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ತೇಜೇಶ್ವರ್, ಯುವ ಮೋರ್ಚಾ ಅಧ್ಯಕ್ಷರಾದ ಹರೀಶ್, ಪ್ರಧಾನ ಕಾರ್ಯದರ್ಶಿ ಹನುಮಂತ ನಾಯ್ಕ್, ಭಾಸ್ಕರ್, ಪುರುಷೋತ್ತಮ್, ಮಾಲತೇಶ್, ವೆಂಕಟೇಶ್ ನಾಯ್ಕ್, ಶ್ರೀನಿವಾಸ್ ನಾಯ್ಕ್, ಟಿಪಿ ರಾಜಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಡಿಎಚ್ ಗೌಡ, ಎಂ ಶಿವಲಿಂಗಯ್ಯ, ಮುಖಂಡರಾದ ಗೋಪಿಕುಂಟೆ ಕುಮಾರ್ ಮಾಸ್ಟ್ರು, ಹೊಸಳ್ಳಿ ಸಿದ್ದಲಿಂಗಪ್ಪ, ದೊಡ್ಡಬಾಣಗೆರೆ ಶ್ರೀಧರ್, ನಾದೂರು ಕುಮಾರ್, ವಾಚರಹಳ್ಳಿ ವೆಂಕಟೇಶ್, ಮದ್ದಕನಹಳ್ಳಿ ರಂಗನಾಥ್, ಕೃಷ್ಣಪ್ಪ ಮಾಸ್ಟ್ರು, ಅಂದಿಕುಂಟೆ ಪಾಂಡು, ಬಾಂಬೆ ನಾಗಣ್ಣ, ಉಳಿಗೆರೆ ನರಸಿಂಹರಾಜು, ವಿರೂಪಾಕ್ಷಣ್ಣ, ಲಕ್ಷ್ಮೀನಾರಾಯಣ, ಸೈಯದ್ ಬಾಬಾ, ಭುವನಹಳ್ಳಿ ಲಿಂಗರಾಜು, ತಿಮ್ಮರಾಜು, ಧೀರೇಶ್, ಕಾಂತರಾಜು, ಅನೇಕ ಗಣ್ಯರು, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಎಲ್ಲಾ ಮೋರ್ಚಾ ಸದಸ್ಯರುಗಳು, ಕಾರ್ಯಕರ್ತರು ಸೇರಿದಂತೆ ಅನೇಕ ಪ್ರಮುಖರು ಉಪಸ್ಥಿತರಿದ್ದರು.
ಏನ್ ನಡೀತು, ಮೋದಿಜಿಯವರ ವಿಶೇಷವಾದ ಸಂದೇಶ ಈ ದಿವಸ, ಅದು ಕೂಡ ಇವತ್ತು ನಗರದ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ದೊಡ್ಡ ರೀತಿಯ ಹಲವಾರು ಜನರಿಗೆ ಮಾಹಿತಿ ಕೊಡುವಂಥ ಕಾರ್ಯಕ್ರಮ. ಈ ಎಲ್ಲ ಕಾರ್ಯಕ್ರಮಗಳ ಮಧ್ಯೆ ಇದು ನೋಡಿ, ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಜಾಗ. ಆದರೆ ಇದನ್ನೇ ಒಂದು ಸಂಜೆ ಆಯಿತು ಅಂದರೆ ಈ ಊರಿನ ಎಲ್ಲ ಜನ ಇಲ್ಲಿ ಬರ್ತಾರೆ. ಅವರು ಒಂದು ವಾಯುವಿಹಾರಕ್ಕೆ ಬರ್ತಾರೆ ಅಥವಾ ಸಂಜೆ ಒಂದು ರಿಫ್ರೆಶ್ಮೆಂಟ್ಗೆ ಅಂತ ಬರ್ತಾರೆ. ಇಲ್ಲೆಲ್ಲ ಅಂಗಡಿ ಮುಂಗಟ್ಟುಗಳು, ಪಾನಿಪುರಿ ಮಾರೋದು, ಈ ಥರದ್ದೆಲ್ಲ ಆಗುತ್ತೆ. ಆದರೆ ಈ ಕಸದ ರಾಶಿಯ ಮಧ್ಯೆ ಅವರೇನಾದರೂ ಆ ರೀತಿಯ ಅನ್ಹೆಲ್ದಿ ಇದರಲ್ಲಿ ಆಹಾರ ಪದಾರ್ಥ ಸ್ವೀಕರಿಸಿದ್ದಾದರೆ ಸಹಜವಾಗಿ ಆ, ಬೇರೆ ಬೇರೆ ರೀತಿಯ ರೋಗ ರುಜಿನ.